ಅಡಿಕೆ ಸಿಪ್ಪೆ ಸೇರಿದಂತೆ ಇನ್ನಿತರ ಕೃಷಿ ತ್ಯಾಜ್ಯದಲ್ಲಿ ಹುಟ್ಟಿ ಮಾಯವಾಗುತ್ತಿದ್ದ ಅಣಬೆ ಪ್ರಭೇದವನ್ನು ಪತ್ತೆ ಹಚ್ಚಿ ಅದರ ಮರುಸೃಷ್ಟಿಗೆ ಪ್ರಯೋಗ ಕೈಗೊಂಡ ಪುತ್ತೂರಿನ ಪ್ರಗತಿಪರ ಕೃಷಿಕ ಹರೀಶ್ ರೈಗೆ ಅಂತಾರಾಷ್ಟ್ರೀಯ ಮಾನ್ಯತೆ ದೊರೆತಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಅಡಿಕೆ ಸಿಪ್ಪೆಯಲ್ಲಿ ಬೆಳೆದು ಮಾಯವಾಗುತ್ತಿದ್ದ ಅಣಬೆಯನ್ನು ಗುರುತಿಸಿ ಅದನ್ನು ಕೇಂದ್ರೀಯ ತೋಟಗಾರಿಕಾ ಬೆಳೆಗಳ ಸಂಶೋಧನಾ ಕೇಂದ್ರದ ಸಹಕಾರದೊಂದಿಗೆ ಇನ್ನಷ್ಟು ಅಭಿವೃದ್ಧಿಪಡಿಸಿ ಅಣಬೆಯನ್ನು ಸೇವನೆಗೆ ಉಪಯೋಗ ಮಾಡುವಲ್ಲಿ ಯಶಸ್ವಿಯಾಗಿದ್ದು, ಇತರೆ ರೈತರಿಗೂ ಸಹ ಈ ಕುರಿತು ಜಾಗೃತಿ ಮೂಡಿಸುತ್ತಿದ್ದಾರೆ. ಅಡಿಕೆಯಲ್ಲಿ ಪ್ರಾಕೃತಿಕವಾಗಿ ಬೆಳೆಯುತ್ತಿದ್ದ ಅನುಪಯುಕ್ತ ಅಣಬೆ ಇದೀಗ ಆಹಾರ ಪದಾರ್ಥವಾಗಿರುವುದರಿಂದ ಹಲವು ರೈತರಿಗೆ ವರದಾನವಾಗಿದೆ. ಪುತ್ತೂರು ತಾಲೂಕಿನ ಬಡಗನ್ನೂರು ಗ್ರಾಮದ ಪ್ರಗತಿಪರ ಕೃಷಿಕ ಹರೀಶ್ ರೈ ದೆರ್ಲಾ ಅಡಿಕೆ ಸಿಪ್ಪೆಯಿಂದ ಅಣಬೆ ಕೃಷಿ ಕೈಗೊಂಡಿರುವ ಇವರು 2-3 ಗಂಟೆಯಲ್ಲಿ ನಶಿಸಿ ಹೋಗುತ್ತಿದ್ದ ಅಣಬೆಯನ್ನು ಪತ್ತೆ ಮಾಡಿ 10 ದಿನಗಳ ಒಳಗಾಗಿ ಕೊಯ್ಲು ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಹರೀಶ್ ರೈ ಅವರ ಈ ಹೊಸ ವಿಧಾನಕ್ಕೆ ಕಾಪ್ರಿನೋಪಿಸ್ಟ್ ಸೆನೆರಿಯಾ ಎನ್ನುವ ಪ್ರಭೇದದ ಹೆಸರು ನೀಡಲಾಗಿದ್ದು, ಅಣಬೆ ಕೃಷಿಗೆ ಕೇಂದ್ರೀಯ ತೋಟಗಾರಿಕಾ ಬೆಳೆಗಳ ಸಂಶೋಧನಾ ಸಂಸ್ಥೆ ವಿಟ್ಲ ಮತ್ತು ಕಾಸರಗೋಡಿನ ವಿಜ್ಞಾನಿಗಳ ತಂಡ ಇವರ ಕಾರ್ಯಕ್ಕೆ ಕೈಜೋಡಿಸಿವೆ. ದೂರದರ್ಶನದೊಂದಿಗೆ ಹರೀಶ್ ರೈ, ಬಿತ್ತನೆ ಬೀಜ ಹಾಕಿ ಬೆಳೆಯುವ ಅಣಬೆಗಳನ್ನು ಸಾಮಾನ್ಯವಾಗಿ ಎಲ್ಲರೂ ನೋಡಿದ್ದಾರೆ. ಆದರೆ ಯಾವುದೇ ಬಿತ್ತನೆ ಬೀಜವಿಲ್ಲದೆ ಪ್ರಾಕೃತಿಕವಾಗಿ ಹುಟ್ಟಿ ಮಾಯವಾಗುತ್ತಿದ್ದ ಅಡಿಕೆ ಅಣಬೆಯನ್ನು ಜನರು ಆರೋಗ್ಯಕ್ಕೆ ಉಪಯೋಗವಲ್ಲ ಎಂದು ಕಡೆಗಣಿಸುತ್ತಿದ್ದರು. ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ಇತರೆ ಅಣಬೆಗಳಂತೆ ಈ ಅಣಬೆಯನ್ನು ಬಳಸಬಹುದು ಎನ್ನುವುದನ್ನು ವಿಜ್ಞಾನಿಗಳು ಮನವರಿಕೆ ಮಾಡಿಕೊಟ್ಟ ನಂತರ ಜನಸಾಮಾನ್ಯರು ಇದನ್ನು ಬಳಕೆ ಮಾಡುತ್ತಿದ್ದಾರೆ. ಈ ಅಣಬೆ ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಮಾತ್ರ ಬೆಳೆಯುತ್ತಿತ್ತು. ಇದನ್ನು ಯಾವಾಗ ಬೇಕಾದರೂ ಬೆಳೆಯುವ ವಿಧಾನವನ್ನು ಕಂಡುಹಿಡಿಯಲಾಗಿದೆ ಎಂದು ಹೇಳಿದರು.
ಕಾಪ್ರಿನೋಪ್ಸಿಸ್ ಸಿನೇರಿಯಾ ಎನ್ನುವಂತಹ ಆ ಅಣಬೆ ನಮಗೆ ಅದು ಅಂತ ಗೊತ್ತಾದ ಕೂಡಲೇ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೊದಲೇ ಗುರುತಿಸಲ್ಪಟ್ಟಿತ್ತು. ಆವಾಗ ನಮಗೆ ಅದರ ಬಗ್ಗೆ ಏನು ಸಂಶಯ ಮತ್ತು ದೂರವಾಯಿತು. ಏನು ಅದರ ಬಗ್ಗೆ ಇದ್ದಂಥ ಎಲ್ಲ ಸಂಶಯಗಳು ದೂರವಾಯಿತು. ಅಂದರೆ ಅದು ತಿನ್ನುವಂತಹ ಶುದ್ಧ 100ಕ್ಕೆ 100ರಷ್ಟು ತಿನ್ನುವಂತಹ ಅಣಬೆ ಅಂತ ನಮಗೆ ಖಾತ್ರಿ ಆಯಿತು ಅದರಿಂದಾಗಿ.
ನಿವೃತ್ತ ಪ್ರಾಚಾರ್ಯ ನರೇಂದ್ರ ರೈ ದೆರ್ಲ, ಪ್ರಗತಿಪರ ಕೃಷಿಕ ಹರೀಶ್ ರೈ ತಾವು ಮಾಡುವ ಕೃಷಿಯಲ್ಲಿ ವಿಭಿನ್ನತೆಯನ್ನು ಕಂಡುಕೊಂಡವರು. ಇದೇ ಕಾರಣಕ್ಕಾಗಿ ಅವರು ಒಂದಿಲ್ಲೊಂದು ಕೆಲಸದಲ್ಲಿ ಸದಾ ಹೊಸತನವನ್ನು ಆವಿಷ್ಕಾರ ಮಾಡುತ್ತಿದ್ದಾರೆ. ಅದರ ಭಾಗವಾಗಿ ಅಡಿಕೆ ಸಿಪ್ಪೆಯಲ್ಲಿ ಅಣಬೆ ಕೃಷಿಯನ್ನು ಕಂಡುಕೊಂಡಿದ್ದಾರೆ ಎಂದರು.
ರಾಷ್ಟ್ರಮಟ್ಟದಲ್ಲಿ ಅದು ಈಗ ಒಪ್ಪಿತಾಗಿದೆ. ಒಪ್ಪಿತಾಗಿದ್ರೆ ಅದು ತಿನ್ನಬಹುದು ಅಂತ ಅವರು ಒಪ್ಪಿಕೊಂಡಿದ್ದಾರೆ. ಆದರೆ ಅದಕ್ಕಿಂತ ಮುಂಚೆನೇ ನಮ್ಮ ರೈತರು ಒಪ್ಪಿಕೊಂಡಿದ್ರು. ಆದರೆ ಈಗ ಅಧಿಕೃತ ಆಯಿತು, ಅದನ್ನು ತಿನ್ನಬಹುದಂತ. ಈಗ ನಾವು ಮಾಡಬೇಕಾದ್ದೇನು, ಅದರ ಮೌಲ್ಯವರ್ಧನೆಯನ್ನು ತಾಂತ್ರಿಕವಾಗಿ ಹೇಗೆ ಸರಳಗೊಳಿಸ್ಬೋದು, ಹೇಗೆ ಸುಲಭಗೊಳಿಸ್ಬೋದು ಮನೆಯಲ್ಲೇ. ಯಾಕೆಂದ್ರೆ ನಾನು ಮೊದಲೇ ಹೇಳಿದರೆ ಪ್ರಮಾಣ ಬಹಳ ಕಡಿಮೆ.
ಗೃಹಿಣಿ ಕವಿತಾ ಇತರೆ ಅಣಬೆಗಳಿಂದ ತಯಾರಿಸುವ ಖಾದ್ಯಗಳನ್ನು ಅಡಿಕೆ ಸಿಪ್ಪೆಯಿಂದ ಉತ್ಪತ್ತಿಯಾಗುವ ಅಣಬೆಯಿಂದಲೂ ತಯಾರು ಮಾಡಬಹುದು. ಜೊತೆಗೆ ಉತ್ತಮ ರುಚಿ ಇದರಲ್ಲಿದೆ ಎಂದರು.
ಖಾದ್ಯ ವಸ್ತುಗಳನ್ನು ಮಾಡಲಿಕ್ಕೆ ಆಗ್ತದೆ, ಅದನ್ನು ಮಾಡಿದ್ದೇವೆ. ಪೆಪ್ಪರ್ ಹಾಕಿ ಚಿಲ್ಲಿ ಟೈಪಲ್ಲಿ ಹಾಗೆ ಮಾಡಿದ್ದೇವೆ. ಬೇರೆ ಅಂದರೆ ನಾವು ಚಿಕನ್ ಎಲ್ಲ ಮಾಡ್ತೇವೆ, ಗ್ರೇವಿ ಆ ಥರ ಕೂಡ ಮಾಡಿದ್ದೇವೆ. ಎಲ್ಲರಿಗೂ ಹಿಡಿಸಿದೆ.
ಒಟ್ಟಾರೆಯಾಗಿ ವಿಭಿನ್ನ ಪ್ರಯೋಗದ ಮೂಲಕ ಅಡಿಕೆ ಅಣಬೆ ಕೃಷಿಯಲ್ಲಿ ತೊಡಗಿರುವ ಹರೀಶ್ ರೈ ಅವರ ಕಾರ್ಯ ಹಲವು ಕೃಷಿಕರಿಗೆ ಮಾದರಿಯಾಗಿದೆ.